ಇಂಥ ಒಬ್ಬ ದೊಡ್ಡ ಮನುಷ್ಯ ಮಂತ್ರಿಗಳಾಗಿ ದುಡ್ಡಿಗಾಗಿ ಮಂತ್ರಿ ಆದವರಲ್ಲ ಇವರು.
ನಾವು ಸ್ವಂತಿಕೆ ಬದುಕಿಂದನೇ ಹುಡುಗನಿಂದ ಇಲ್ಲಿವರೆಗೂ ಭಗವಂತ ಬೆಳೆಸಿದ್ದಾನೆ.
ಇವತ್ತು ಒಂದು ಮಾತು ಹೇಳ್ತೀನಿ, ನಮ್ಮ ಕುರುಬರ ಸಂಘ ಒಬ್ಬ ರೌಡಿ ಕೈಗೆ ಸಿಗಿತ್ತು, ಅವ್ರ ಹೆಸರು ಹೇಳೋದು ಬೇಡ, ಎಲ್ಲ ನಿಮ್ಗೆ ಇತಿಹಾಸ ಗೊತ್ತು. ಕೊತ್ವ ಕೊತ್ವಾಲ್ ರಾಮಚಂದ್ರಿಗೆ ಗುರು ಅವನು. ಅಂಥವ್ರು ನೋಡ್ಸೋದಕ್ಕೆ ಏನು ಮಾಡೋದು? ಸಿದ್ದರಾಮಯ್ಯನವರು ಹೋಗ್ರಿ ಬೆಂಗಳೂರು ಕುರುಬರು ಈ ಅದೇನೋ ಈ ಮಾತುಗಳಲ್ಲಿ ಕಟ್ಟಿಗೆ ಎಗ್ಗಸರಿದ್ದಾರೆ, ತಾಕತ್ತಿಲ್ದಾರ ಅದೇನೋ ಅಂದ್ಬಿಟ್ರು. ಆಗ ನಾವು ಬಳ್ಳಾರಿಯರು ಸಾರ್, ಕೃಷ್ಣಪ್ಪನವ್ರ ಮೂಲದರು ಬಳ್ಳಾರಿಯರು, ಸಾವಿರದ ಇನ್ನೂರು ವರ್ಷಗಳಿಂದ ಇವರು ಬಳ್ಳಾರಿ, ಇದು ಕೊಪ್ಪಳ, ನಮ್ಮ ಹತ್ರ ದಾಖಲೆ ಐತೆ. ಎಲ್ಲಿ? ಇಲ್ಲಿ ಅಲ್ಲ, ಹಿಂದೂಪುರದ ಹತ್ರ ಯಾವ ಊರು ಸರ್ ಅದು?
ಚಿನ್ಪಲ್ಲಿ ಚಿನ್ಪಲ್ಲಿ ಪರಿಯತ ಚಿನ್ನಪಲ್ಲಿ.
ಪರ್ಗಿ, ಪರ್ಗಿ ಪರ್ಗಿ ಹತ್ರ ಹೋಗಿ ದಾ ದಾಖಲೆ ತಂದಿದ್ದೀವಿ, ಆಯಿತಾ. ಇಲ್ಲಿ ನಮ್ಮ ಸಾಮಾನ್ಯವಾಗಿ ನಮ್ಮ ಕಡೆ ಹತ್ತಿ ಕಂಕಣ ಉಣ್ಣೆ ಕಂಕಣ ಅಂತ ಇಟ್ಟ ಇಲ್ಲ, ಆದರೆ ಇಲ್ಲಿ ಬೆಂಗಳೂರಿನಾಗ ಜಾಸ್ತಿ ಉಣ್ಣೆ ಕಂಕಣ, ಇವರು ಆ್ಯಕ್ಚುಲಿ ಹತ್ತಿ ಕಂಕಣ, ನಾವು ಬಳ್ಳಾರಿಯರು ಹತ್ತಿ ಕಂಕಣ. ನಾನು ಯಾಕೆ ಈ ಮಾತು ಹೇಳ್ದಂದರೆ ಮೂಲ ಒಂದೇ ಅಂತ. ಅವತ್ತು ಕೃಷ್ಣಪ್ಪನವ್ರ ಸೆಕ್ರೆಟ್ರಿ ಆಗದೇ ಇದ್ದರೆ ಕುರುಬರ ಸಂಘ ಉಳಿತಿರಲಿಲ್ಲ. ಆದರೆ ಸುಮ್ಮನೆ ಸಿದ್ದರಾಮಯ್ಯನವ್ರ ಹೆಸರು, ಇನ್ನೊಬ್ಬರ ಹೆಸರು, ಮತ್ತು ಮತ್ತು ಈಗೇನು ನಾನು ಹೇಳ್ದಲ್ಲ, ಬುನಾದಿ ಕಲ್ಲು ಯಾರು ನೋಡಿದ್ದಾರೆ? ಈ ಗೋಪುರ ಕೈ ಮುಗಿದು ಹೋಗೋ ದೇವಸ್ಥಾನಕ್ಕೆ ನಾವೇನು ಮಾಡ್ತೀವಿ? ಗೋಪುರ ಕೈ ಮುಗಿತೀವಿ, ಬುನಾದಿ ಕಲ್ಲಿಗೆ ಮುಗಿತೀವ? ಬುನಾದಿ ಕಲ್ಲೇ ನಮ್ಮ ಕೃಷ್ಣಪ್ಪನವರು, ಆಯಿತಾ. ಸೊ ಹೀಗಾಗಿ ನಾನು ಸಾಮಾನ್ಯವಾಗಿ ಸಿದ್ದರಾಮಯ್ಯನವ್ರ ಬರ್ತ್ಡೇ ಗೊತ್ತಿಲ್ಲಪ್ಪ, ನಾವೇನು ಮಾ ನಮಗೆ ಸಿದ್ದರಾಮಯ್ಯನವ್ರು ನಾವು ಕ್ಲೋಸು, ಅವ್ರ ಬರ್ತ್ಡೇನೂ ನಮ್ಗೆ ಗೊತ್ತಿರಲಿಲ್ಲ. ಆದರೆ ಇವತ್ತು ಕೃಷ್ಣ, ನಾನೆಲ್ಲೋ ದೂರದಲ್ಲಿದ್ದೆ, ಮಾಗಡಿಗೆ ಹೋಗಿದ್ದೆ, ಕೃಷ್ಣಪ್ಪನವ್ರ ಬರ್ತ್ಡೇ ನಾವು ಬರ್ತ್ಡೇಗಂತಲ್ಲ, ಇಂಥ ಒಬ್ಬ ದೊಡ್ಡ ಮನುಷ್ಯ ಇವರು. ನಾನು ಇಲ್ಲಿ ಹೊಗಳಿದ್ರೆ ಭಾಳ ಇದಾಗ್ತದೆ, ಮಂತ್ರಿಗಳಾಗಿ ದುಡ್ಡಿಗಾಗಿ ಮಂತ್ರಿ ಆದವರಲ್ಲ ಇವರು. ಇವ್ರಿಗೆ ಇಂಥವ್ರಿಗೆ ಅಧಿಕಾರ ಸಿಗಬೇಕಾಗಿತ್ತು, ನಡಿಯಪ್ಪ ಅಂತೇಳಿ ನಾವು ನಮ್ಮ ಆರ್ ಕೃಷ್ಣಪ್ಪನವರು, ಯಾಕೆಂದರೆ ಸಾಮಾನ್ಯವಾಗಿ ಸ್ವಾತಂತ್ರ್ಯ ಹೋರಾಟಗಾರರು ಭಗತ್ ಸಿಂಗ್ ಯಾರು, ಸುಭಾಷ್ ಚಂದ್ರ ಬೋಸ್ ಯಾರು, ಆಮೇಲೆ ಯಾರು ಲಾಲಾ ಲಜಪತಿ ರಾಯ್ ಯಾರು, B P B P Lal Pal Bal ಯಾರು ಗೊತ್ತಿಲ್ಲ. ಆದರೆ ಅಧಿಕಾರ ಹಿಡಿದವ್ರು ಮಾತ್ರ ಹೆಸರು ಗೊತ್ತಿರ್ತದೆ. ಯಾರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅವ್ರು ಮಾತ್ರ ಹೊಡೆದಾರಂತೆ ಇಲ್ಲ. ಭಗತ್ ಸಿಂಗು ಅಲ್ಲಿ ಯಾವುದು ಅಮೃತ್ಸರದಲ್ಲಿ ಮರ್ಡರ್ ಮಾಡೋಕೆ ಹೋಗಿ ಡಿ ವೈ ಎಸ್ ಪಿನ ಮರ್ಡರ್ ಮಾಡ್ತಾಯಿದ್ರೆ ಮಾಡಿದ್ರೆ ಅವರಲ್ಲ, ಸುಖದೇ ಹೊಡೆದಿದ್ದು. ಆದರೆ ಅಲ್ಲಿ ಪೊಲೀಸರು ಏನಂತಾರೆ, ಹದಿನೆಂಟು ವರ್ಷದ ಹುಡುಗನ್ನ ಹಿಡೀರಿ ಹಿಡೀರಿ ಅಂತಾರೆ. ಆಗ ಇವರು ಇಮ್ಮಿಡಿಯೇಟ್ಲಿ ಒಬ್ಬರು ಕುಟುಂಬಸ್ಥರ ಮನೆಗೆ ನುಗ್ಗಿಬಿಡ್ತಾನೆ ಯಾರು, ಭಗತ್ ಸಿಂಗು. ಆ ಮನೆಯಲ್ಲಿ ಒಂದೇ ಒಂದು ಮೂರು ವರ್ಷದ ಮಗು, ಒಂದು ಹೆಣ್ಣು ಹೆಣ್ಮಗಳಿರ್ತಾಳೆ.
ಯಾರಾದರೂ ಮನೆಗೆ ಬಂದರೆ ನಾವೇನಂತೀವಿ? ಹೇಯ್ ಗೆಟ್ ಔಟ್ ಅಂತೀವಿ. ಯಮ್ಮಾ ದಯಮಾಡಿ ನನಗೆ ಪೊಲೀಸ್ ಹಿಡಿಯೋಕೆ ಬಂದಿದ್ದಾರೆ, ನಾನು ಹದಿನೆಂಟು ವರ್ಷದ ಯುವಕ, ನೀನು ಬಸ್ ಸ್ಟ್ಯಾಂಡ್ವರೆಗೂ ನನ್ನ ಹೆಂಡತಿ ಥರ ಪಾತ್ರ ಮಾಡಬೇಕು ಅಂತಾರೆ. ಯಾರು? ಭಗತ್ ಸಿಂಗ್. ಯಾರಿಗೆ? ದುರ್ಗಾದೇವಿ ಅನ್ನೋಕೆಗೆ. ಹೌದಾ? ಆಕೆ ಇವನ ನನ್ನ ಗಂಡ ಅಂತೇಳಿ ಇವನು ಡ್ರೆಸ್ ಹಾಕ್ಕೊಂಡು ಮೂವತ್ತು ವರ್ಷದ ಹುಡುಗನ ಇವನ ಥರ ಬಂದು ಅಲ್ಲಿ ಹೊರಗಡೆ ಬಿಟ್ಟು ಬರ್ತಾರೆ. ಆ ದುರ್ಗಾದೇವಿ ಹೆಸರು ಗೊತ್ತಾ? ಗೊತ್ತಿಲ್ಲ. ನೆಹರು ಗಾಂಧಿ, ನೆಹರು ಗಾಂಧಿ. ಅದೇ ರೀತಿ ಕುರುಬರ ಸಂಘ ಹುಟ್ಟಿಸಿ ಉಳಿಸಿದ್ದು ನಮ್ಮ ಆರ್ ಕೃಷ್ಣಪ್ಪನವರು ಸ್ವಾಮಿ. ಅದನ್ನು ನಾವು ಹೇಳ್ಬೇಕಲ್ಲ ಸ್ವಾಮಿ, ಯಾರು ಇನ್ನೂ ಬದುಕಿದ್ದೀವಿ ನಾವು,
ಸಿಂಬಲ್ಲು ಅದು ಮಾಡಿದ್ದೇ ಇವರು.
ಬರ್ಸಿದ್ದು ಬರ್ಸಿದ್ದು
ಆ ಥರ ಇರಬೇಕು ಅಂತ ಮೊನೋಗ್ರಾಮ್ ರೆಡಿ ಮಾಡಿ ಕನಕಂದು ಹಿಂಗೆ ಫೋಟೋ ಮಾಡಬೇಕು ಅಂತ ಮಾಡಿದವರು ಅವರು.
ನಾವು ಯಾರನ್ನೂ ಟೀಕೆ ಮಾಡೋದು ಬೇಡ. ಆದರೆ ವಲ್ಲಭಾಯ್ ಪಟೇಲ್ ಹದಿನೆಂಟು ಜನ ಆಗಿನ ಕಾಲದಲ್ಲಿ ಪಾಕಿಸ್ತಾನ, ಆಫ್ಘಾನಿಸ್ತಾನ, ಬಾಂಗ್ಲಾದೇಶ ಸೇರಿ ಹದಿನೆಂಟು ಜನ ಕಾಂಗ್ರೆಸ್ ಅಧ್ಯಕ್ಷರು. ಎಷ್ಟು ಜನ? ಆವಾಗ ಪ್ರಾಂತಗಳು ಐದೈದು ಜ ರಾಜ್ಯ ಸೇರಿ ಒಂದು ಪ್ರಾಂತ. ನಮ್ಮದು ಬಳ್ಳಾರಿ, ಯಾವುದು ಮದ್ರಾಸ್ ಪ್ರಾಂತ. ಹಾಂ, ಈಗ ಇವರು ವಿ ಎಲ್ ಪಾಟೀಲ್ ಬಾಂಬೆ ಪ್ರಾಂತ, ಸಾರಿ ಬಾಂಬೆ ಪ್ರಾಂತ ಕರೆಕ್ಟು. ಹೈದರಾಬಾದ್ ಕರ್ನಾಟಕ ಇದು ಕೊಲ್ಲೂರು ಮಲ್ಲಪ್ಪ. ಹದಿನೆಂಟು ಜನ ಅಧ್ಯಕ್ಷರಲ್ಲಿ ಕೊಲ್ಲೂರು ಮಲ್ಲಪ್ಪನೂ ಒಬ್ಬರಿದ್ದರು. ಅವ್ರು ಹೇಳಿದ್ರು, ನಾವು ಹದಿನೈದು ಜನ ವಲ್ಲಭಾಯ್ ಪಟೇಲ್ ಹೆಸರು ಹೇಳಿದ್ವಿ, ಇಬ್ಬರೇ ಇಬ್ಬರು ನೆಹರು ಹೆಸರು ಹೇಳಿದ್ರು ಅಂದರು. ಎಷ್ಟು? ಹದಿನೆಂಟು ಜನದಲ್ಲಿ. ಆದರೆ ನೆಹರು ಪ್ರೈಮ್ ಮಿನಿಸ್ಟರ್ ಆದ, ವಲ್ಲಭಾಯ್ ಪಟೇಲ್ ಆದ್ನ? ಆದ್ರ ಆಗೇನಾಯ್ತು? ವಲ್ಲಭಾಯ್ ಪಟೇಲ್ ಆಗಲಿಲ್ಲ, ಹಂಗಿದ್ದ ಕತೆ ಬರೀಲಿಲ್ಲ. ಅದೇ ಥರ ಕೃಷ್ಣಪ್ಪನವರು, ನಾವು ಮಿನಿಸ್ಟರ್ ಆಗಲಿಲ್ಲ, ಸಿ ಎಮ್ ಆಗಲಿಲ್ಲ, ನಾವು ಕತೆಗಳು ಬರೆದಿಲ್ಲ ಸ್ವಾಮಿ. ಇವತ್ತು ನಮ್ಮ ಆರ್ ಕೃಷ್ಣಪ್ಪನವರು ಏನು ಅವತ್ತು ಸೆಕ್ರೆಟರಿ ಆಗಲಿಲ್ಲ ಅಂದರೆ ಕುರುಬರ ಸಂಘಕ್ಕೆ ಮೂರು ಕೋಟಿಗೆ ಲ ಸೋಲ ಸಾಲ ತಗೊಂಡಿದ್ದ. ಯಾರು? ಹೆಸರು ಹೇಳ್ಬಿಡ್ತೀನಿ, ಪುಟ್ಟಸ್ವಾಮಿ ಅಂತ. ಆಯಿತಾ? ಅವನ್ನ ಮಾತಾಡಿಸ್ಬೇಕಾದ್ರೆ ನಮ್ಮ ಮನೆಗೆ ಫೋನ್ ಮಾಡ್ತಿದ್ರು, ಮುಗಿಸ್ಬಿಡ್ತೀವಿ ಅಂತ. ಏನೋ ದೇವ್ರ ದಯದಿಂದ ಹುಡುಗರನ್ನೆಲ್ಲ ಕಟ್ಟಿ ಇಂಥವ್ರನ್ನೆಲ್ಲ ಕಟ್ಟಿ ಇದೇ ಮನೆಗೆ ಡಾಕ್ಟರ್ ನಂದೀಶ್ ಕರ್ಕೊಂಬಂದರು ಇಲ್ಲೇ. ಕೊನೆಗೆ ನಾ ಮಠ ಕಟ್ಟಬೇಕು ಅಂತ ಜಗಳ ಸ್ಟಾರ್ಟ್ ಆಯಿತು. ಪಾಪ ನಂದೀಶ್ ಅವರು ಭಾಳ ಒಳ್ಳೆ ಮನುಷ್ಯರು, ಅವರೂ ಮಠ ಕಟ್ಟೋಕ್ಕೆ ಎಲ್ಲ ಮಾಡಿದ ಮಾಡಿ ದೊಡ್ಡ ಮನುಷ್ಯ.
ಭಾಳ ದೊಡ್ಡ ಮನುಷ್ಯ.
ಆದರೆ ಮಠ ಬೆಂಗಳೂರ ಕಟ್ಟೋಣ ಅಂತ, ಇಲ್ಲ ನಾನು ಕಾಗಿನೆಲೆ ಕಟ್ಟೋಣ ಅಂತ. ಕೊನೆಗೆ ನಾನು ಹುಡುಗ, ಅವಾಗ ಹತ್ತತ್ರ ನಲ್ವತ್ತು ವರ್ಷ ಇರಬೇಕು, ಅವರು ಎಪ್ಪತ್ತು ವರ್ಷದವರು. ಜಗಳ ಇವ್ರ ಮನೆಗೆ ನ್ಯಾಯ ಆಯಿತು. ಸಿದ್ದರಾಮಯ್ಯನವರು ನಾವು ಎಲ್ಲ ಸೇರಿ ಇವ್ರ ಮನೆಗೆ ಊಟ ಮಾಡಿ ಮುಕುಡಪ್ಪ ಹೇಳೋದು ಕರೆಕ್ಟು, ಕನಕದಾಸರ ಮಠ ಅಲ್ಲೇ ಆಗಲಿ ಅಂತ ಹೇಳಿದ್ದು. ಇದು ಇತಿಹಾಸ ಯಾರಿಗೆ ಗೊತ್ತು?
ತೀರ್ಮಾನ ಆಗಿದೆ ಮನೆಗೆ.
ತೀರ್ಮಾನ ಆಗಿದ್ದು ಈ ಮನೆಗೆ, ತೀರ್ಮಾನ ಆಗಿದ್ದು ಈ ಮನೆಗೆ. ನಾನಾಗಲೇ ಹೇಳ್ದಲ್ಲ, ಈಗ ಎಮ್ ಎಲ್ ಎ ಹಿಂದೆ ಮಿನಿಸ್ಟ್ರುಗಳಿಂದ ಜನ ಭಾಳ ಬರ್ತಾರೆ ಮೂಲ. ಅದರಿಂದ ಭಗತ್ ಸಿಂಗ್ ಹೆಂಡತಿ ಹೆಸರು ದುರ್ಗಾದೇವಿ, ಗೊತ್ತಿಲ್ಲ ಏನು ಸ್ವಾಮಿ? ಆರ್ ಕೃಷ್ಣಪ್ಪನ ಹೆಸರು ಹೆಸರು ಇಲ್ಲಿ ಗೊತ್ತಿದೆ. ಇದು ಗಂಗಾ ಗಂಗೇನಹಳ್ಳಿ ಇದ್ದಿತ್ತು, ಈಗ ಗಂಗಾನಗರ ಆಗಿದೆ. ಏ ಸ ಇವ್ರ ಮಕ್ಕಳನ್ನ ಇವರು ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು, ಆದರೂ ಅವ್ರ ಮಕ್ಕಳಿಗಿನ್ನ ಭವಿಷ್ಯ ಇರಲಿ ಅಂತೇಳಿ ವಿಶ್ ಮಾಡೋದಕ್ಕಾಗಿ ಕನಕದಾಸ ಹೆಸರಿನಲ್ಲಿ ಮಠ ಕಟ್ಟಬೇಕಾದ್ರೆ ವಾರ ವಾರ ಇವ್ರ ಕಾರಲ್ಲಿ ಹೋಗ್ತಿದ್ವಿ. ಹೆಂಗೆ ಹೋಗ್ತಾಯಿದ್ವಿ ಕಾರಲ್ಲಿ? ಇವ್ರು ಐನೂರು ರೂಪಾಯಿ, ನಾವು ಐನೂರು ರೂಪಾಯಿ ಹಾಕೊಂಡು. ಸಂಘದಿಂದ ದುಡ್ಡು ಹಾಕಿಲ್ಲ ಸ್ವಾಮಿ.
ಸಂಘದಿಂದ ಕಾಸನ್ನು ಖರ್ಚು ಮಾಡ್ತಾ ಇರಲಿಲ್ಲ.
ಹಾಗೆ ಹಾಂ, ಆಮೇಲೆ ಏನು ಗೊತ್ತಾ, ಹಾವೇರಿ ಅವ್ರು ಹೇಳ್ತಾರೆ, ಇರ್ರಿ ಅವರು ಕೇಳಿ ಕೇಳಿ, ಹಾವೇರಿ ಆವಾಗಿನ ಕಾಲ ಡಬಲ್ ರೋಡ್ ಇರಲಿಲ್ಲ ಸ್ವಾಮಿ, ಹದಿನಾಲ್ಕು ಗಂಟೆ ಬೇಕಿತ್ತು.
ಕಾಫಿಗೂ ಖರ್ಚು ಮಾಡ್ತಾಯಿಲ್ಲ
ನಾವು ಹಿರಿಯೂರಿನಾಗ ಆಲ್ಟ್ ಮಾಡ್ತಿದ್ವಿ, ಆಮೇಲೆ ಹೋಗ್ತಿಲ್ಲ, ಅಥವಾ ಚಿತ್ರದುರ್ಗ ಆಲ್ಟ್ ಮಾಡ್ತಿದ್ವಿ, ಹೋಗ್ತಿದ್ವಿ. ಒಂದೇ ಒಂದು ರೂಪಾಯಿ ನಾವು ಕೈಯಿಂದ ಹಾಕಿಲ್ಲ. ಆದರೆ ಆಮೇಲೆ ಸಂಘಕ್ಕೆ ಬಂದ್ರಲ್ಲ ನಮ್ಮ ಮೇಲೆ ಅವರೆಲ್ಲ ದೊಡ್ಡ ಪತ್ರಿಕಾಕರ್ತರಾಗ್ಯಾರ, ಇವರು ವಿಶ್ವ ವೈಚಾರಿಕರಾಗ್ಯಾರ, ಹೆಸರುಗಳೆಲ್ಲ ನಾನು ಏ ಸಂಖ್ಯೆ ಲಂಕೇಶ್ನಲ್ಲಿ ಬರ್ಸಿದ್ರು ಬರ್ಸಿದ್ರು ಏ R Krishnappa, Mukudappa, Mallappa ದುಡ್ಡು ಹೊಡೆದ್ರು ದುಡ್ಡು ಹೊಡೆದ್ರು ಯಪ್ಪ.
ಪಾಪ ಮಲ್ಲಪ್ಪ ನಿಸ್ವಾರ್ಥಿ.
ಹೇಳಿ ಸರ್, ನೀವು ಹೇಳಿ ಸರ್.
ಸ್ವತಂತ್ರ ಹೋರಾಟಗಾರರು ಜೊತೆಗೆ ಅವರು ಚಪ್ಪಲಿನೂ ಹಾಕ್ತಾಯಿರಲಿಲ್ಲ, ಅವ್ರ ಬಟ್ಟೆ ಅವರೇ ಒಕ್ಕೊಳ್ಳೋರು. ಅವರು ಒಂದು ಮಾಯ್ಕೊಂಡೆಯಿಂದ ಎಮ್ ಎಲ್ ಎ ಆಗಿದ್ದರು. ಎಮ್ ಎಲ್ ಎ ಆದರೂ ಸೈಕಲ್ ಹೊಡ್ಕೊಂಡೆ ಎಮ್ ಎಲ್ ಎ ಆಗಿದ್ದವರು. ಎಮ್ ಎಲ್ ಎ ಆದ್ರೂ ಕೂಡ ಆಮೇಲೆ ಎಮ್ ಎಲ್ ಎ ಸ್ಥಾನ ಹೋಯ್ತು. ಹೋದಾಗ ಅವರು ಪಾಪ ಇಳ್ಕೊಳ್ಳೋಕೆ ಜಾಗ ಇರ್ತಾಯಿರಲಿಲ್ಲ. ನನಗೆ ಎಲ್ ಎಚ್ ಎಲ್ ಒಂದು ರೂಮ್ ಕೊಟ್ಟಿದ್ದರು. ಆ ರೂಮ್ನ ನಾನು ಮಲ್ಲಪ್ಪನಿಗೂ ಆಮೇಲೆ ಇವರು ಕನ್ನಡ ಪಂಡಿತ ಆಗಿದ್ದ ಹೆಸರು, ಅವರಿಬ್ಬರಿಗೂ ಬಿಟ್ಕೊಟ್ಬಿಟ್ಟೆ ನಾನು. ನಾನು ಹೋಗಲೇ ಇಲ್ಲ. ಆಮೇಲೆ ನಾನು ಕ್ವಾರ್ಟರ್ಸ್ಗೂ ಹೋಗಿಲ್ಲ, ನಮ್ಮನೇಲೇ ಇದ್ದೆ. ಎಷ್ಟೋ ಹೇಳಿದ್ರು ಹೋಗಿಲ್ಲ, ನಾವು ಉಪಯೋಗಿಸ್ಲಿಲ್ಲ ಯಾವುದೂ. ನಾವು ಸ್ವಂತಿಕೆ ಬದುಕಿಂದನೇ ಹುಡುಗನಿಂದ ಇಲ್ಲಿವರೆಗೂ ಭಗವಂತ ಬೆಳೆಸಿದ್ದಾನೆ. ಆಮೇಲೆ ಪಾಪ ಇವರೆಲ್ಲ ಸಂಘಕ್ಕೆ ನನ್ನ ಎಂಬತ್ತೆಂಟು ತೊಂಬತ್ತೆಂಟರಲ್ಲೇನು
ತೊಂಬತ್ತೊಂದು ತೊಂಬತ್ತು ಇಲ್ಲ ಸರಿ, ಎಂಬತ್ತೆಂಟು ಎಂಬತ್ತೆಂಟು ನವೆಂಬರ್ ಐನೂರನೇ ಜಯಂತಿ.
ಎಂಬತ್ತೆಂಟರಲ್ಲಿ ಕರ್ಕೊಂಡು ಹೊರಟೋದ್ರು. ಕರ್ಕೊಂಡೋಗಿ ನಾನು ಸಂಘಕ್ಕೆ ಮೆಂಬರೇ ಅಲ್ಲ, ಗೊತ್ತೂ ಇಲ್ಲ ನನಗೆ. ನಾನು ಆವಾಗ ಏನಿದ್ರೇನು ನನ್ನದೇ ಒಂಥರ ಸಾರ್ವಭೌಮ ಇದ್ದಂಗೆ, ಯಾರಿಗೂ ಹೆದರ್ತಾ ಇರಲಿಲ್ಲ, ಬೆದರ್ತಾ ಇರಲಿಲ್ಲ. ಇವರೆಲ್ಲ ಕರ್ಕೊಂಡೋಗಿ ಆ ಚೆನ್ನಯ್ಯ ಒಡೆಯರು, ಡಿ ಕೆ ನಾಯ್ಕರು ಇವರೆಲ್ಲ ಸೇರಿಕೊಂಡು ಸೆಕ್ರೆಟ್ರಿ ಮಾಡಿಬಿಟ್ರು ಸೆಕ್ರೆಟ್ರಿ ಮಾಡಿಬಿಟ್ರು.
ಅಷ್ಟೊತ್ತಿಗೆ ಕಾರ್ಪೊರೇಟರ್ ಆಗಿದ್ದರು.
ಆಮೇಲೆ ಆ ಸಂಘನೇನು ಒಂದೂವರೆ ಎರಡು ರೂಪಾಯಿ ಬಾಡಿಗೆ ಕೊಡೋರು ಒಂದೊಂದು ಅಂಗಡಿ ಆಫೀಸ್ಗೆ. ಎಲ್ಲ ಒಡೆದು ಎತ್ತಾಕಿ ಒಂದು ಲಕ್ಷ ಬಾಡಿಗೆ ಇರೋಂಗೆ ಮಾಡಿದ್ದ ಅವಾಗ. ಆಮೇಲೆ ಆ ಇದರಲ್ಲಿ ಶ್ರೀನಿವಾಸ ನಗರದಲ್ಲಿ ಕಟ್ಟಿರೋದು ಇವರೆಲ್ಲ ಹತ್ತು ಹತ್ತು ಸಾವಿರ ಹಾಕಿ ಹ್ಞೂ ಸ್ವಂತ ಸ್ವಂತ ದುಡ್ಡಿನಲ್ಲಿ ಕಟ್ಟಿದ್ದೆ.
ನಾವೆಲ್ಲ ಹತ್ತು ಸಾವಿರ ಹಾಕಿ ಅಲ್ಲ, ನಾವೆಲ್ಲರೂ ಕೈಯಿಂದ ಹಾಕಿ ಹಾಕಿರೋದು, ಇವ್ರ ಹತ್ತು ಸಾವಿರ, ನಾವು ಹತ್ತು ಸಾವಿರ. ಹೌದು,
ಹಾಗೆ ಹಾಗಾಗಿ ಮಠ ಕಟ್ಟಬೇಕಾದ್ರೆ ಅದು ಹೇಳೋಕ್ಕೆ ಆಗೋದಿಲ್ಲ, ಕೊನೆ ಮೊದಲಿಲ್ಲ. ಇವ್ರ ಕೆಲಸನೇ ಕಳ್ಕೊಂಡ್ರು ಈ ಬೆಂಗಳೂರಿನೊಳಗೆ ಕುರುಬರ ಆಸ್ತಿಗಳು ಉಳ್ಸೋಕೆ ಹೋಗಿ.
ಚಿನ್ನಪ್ಪ ರೆಡ್ಡಿನ ಹೋರಾಟ ಮಾಡಕ್ಕೆ ಹೋಗಿ.
ಹಾಂ, ಕೆಲಸನೇ ಕಳ್ಕೊಂಡ್ರು ಅವರು. ಆಮೇಲೆ ನನಗೆ ಎದುರೋರು ಎಲ್ಲರೂ, ಅದು ಯಾರು ಯಾರು ನನಗೆ ಅಡ್ಡ ಇಲ್ಲ, ಎದುರೋರು ಎಲ್ಲರೂ. ಅದನ್ನೆಲ್ಲ ಸಮ್ಮನ್ನ ಸೊಕ್ಕೆ ಅಣಗಿಸ್ಬಿಟ್ರು ಬಿಡಿ, ಕಾ ಇದನ್ನು ಸೊಕ್ಕೆ ಕಡಿಮೆ ಆಗೋಯ್ತು. ಹಾಗಾಗಿ ಏನೋ ನಾವು ದೈವ ದೇವ್ರ ಕೆಲಸ ಮಾಡ್ಕೊಂಡಿದ್ದೀವಿ. ಒಟ್ಟಿನೊಳಗೆ ನಮಗೆ ಯಾವುದೇ ತೊಡಕಿಲ್ದಂತೆ, ಹಂಗಿಲ್ದಂತೆ, ಯಾವುದಕ್ಕೂ ಬೇಡಿಕೆ ಇನ್ನೊಬ್ಬರ ಹತ್ರ ಹಿಡ್ದಿದ್ದಂಗೆ ಆ ಪರಮಾತ್ಮ ಬಾಬಾ ಮುಳುಗಿದ್ದಾನೆ ನಮಗೆ. ನಾನು ಅದಕ್ಕೆ ತೃಪ್ತಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ. ನಾಲ್ಕು ಸಾರಿ ನನಗೆ ಎಮ್ ಎಲ್ ಎ ಟಿಕೆಟ್ ತಪ್ಪಿಸಿದ್ರು, ತಪ್ಪಿಸಿದ್ರೇನು ನಾನು ಅವ್ರ ಬಗ್ಗೆ ಕೆಟ್ಟದ್ದಾಗಿ ಹೇಳೋದಿಲ್ಲ. ಅವರಿಗೆ ಶ್ರೇಯಸ್ಸು ಸಿಗಲಿ ಅನ್ನೋದೇ ನನ್ನ ಭಾವನೆ.